ಹಾಯ್, ಹಲೋ, ನ್ಯಾಚುರಲ್ ಕೇರ್ಗೆ ಸ್ವಾಗತ. ನಾನು ಸುಧಾ ಮಾತಾಡ್ತಿರೋದು. ಇವತ್ತು ಥಿಕ್ ಐಬ್ರೋಸ್ನ ಹೇಗೆ ಮೇಂಟೈನ್ ಮಾಡೋದು ಅಂತ ನೋಡೋಣ ಬನ್ನಿ. ಕೇವಲ ಈ ಒಂದು ಬಾದಾಮಿಯಿಂದನೇ ನಾವು ಥಿಕ್ ಐಬ್ರೋ ಮೇಂಟೈನ್ ಮಾಡೋದು ಹೇಗೆ ಅಂತ ಇದು ಮಾಡ್ಬೋದು. ಈ ಬಾದಾಮಿನ ಸ್ವಲ್ಪ ಡಾರ್ಕಾಗಿ ಇದನ್ನು ಚೆನ್ನಾಗಿ ದೀಪದಲ್ಲಿ ಸುಡಬೇಕು ಈ ಥರ. ಅದು ಕಪ್ಪು ಮಸಿ ಆಗ್ತಾ ಮಸಿ ಥರ ಆಗ್ಬೇಕು ನೋಡಿ. ಕಪ್ಪುಗೆ ನೀಟಾಗಿ ಮಸಿ ಆಗಿದ್ಮೇಲೆ ನೋಡಿ, ಈ ಥರ ಕಪ್ಪು ಮಸಿಯಾಗಿರುತ್ತಲ್ಲ, ಇದು ತಣ್ಣಗಾದ್ಮೇಲೆ ಐಬ್ರೋಗೆ ಹಚ್ಕೋಬೇಕು. 2 ಟೈಮ್ಸ್ ಡೈಲಿ, ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು. ಇದು ಮೊದಲನೇ ಟಿಪ್ಸು. ಸೆಕೆಂಡ್ ಟಿಪ್ಸು ಏನಂತೀರಾ? ಆಲ್ಮಂಡ್ ಆಯಿಲ್, ಆಲ್ಮಂಡ್ ಡ್ರಾಪ್ಸ್ ಇರುತ್ತಲ್ಲ, ಇದನ್ನು ನೋಡಿ, ಇದು ದೊಡ್ಡದು, ನಂದು ಆವಾಗಲೇ ಇವಾಗ ಖಾಲಿ ಆಗ್ತಾ ಬಂದಿದೆ. ಇದು ನೈಟ್ ಮಲಗುವಾಗ ಹಚ್ಚಬೇಕು. ಒಂದೊಂದು ಡ್ರಾಪು ಎರಡು ಐಬ್ರೋಗೆ ನೀಟಾಗಿ ಹಚ್ಚಿ ಮಲಗಿದರೆ ತಿಕ್ಕಾಗುತ್ತೆ. ಥರ್ಡ್ ಟಿಪ್ಸ್ ಏನಂತೀರಾ? ಟ್ಯಾಬ್ಲೆಟ್ ನೋಡಿ, ಇವೆಂಟಿ, ಇದು ವಿಟಮಿನ್ನು ಇ, ವಿಟಮಿನ್ ಇ ಕ್ಯಾಪ್ಸಲ್ನ. ಇದು ನಮಗೆ ಸ್ಕಿನ್ನಿಗೂ ಒಳ್ಳೆಯದು, ಹೇರ್ಸಿಗೂ ಒಳ್ಳೆಯದು. ನಮಗೆ ಐಬ್ರೋನ ಡಾರ್ಕ್ ಮಾಡಲಿಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಇದನ್ನು ಒಂದು ಪಿನ್ನಿಂದ ನೋಡಿ, ಒಂದು ಪಿನ್ ಸಹಾಯದಲ್ಲಿ ಇದನ್ನು ಈ ಥರ ಪ್ರೆಸ್ ಮಾಡಿದ್ರೆ ಇದು ಬರುತ್ತೆ. ಇದನ್ನು ಒಂದು ಈ ಥರ ಐಬ್ರೋಗೆ ನೈಟು ಮತ್ತು ಡೇ ನಮಗೆ ಯಾವಾಗ ಆಗುತ್ತೋ, ಒಂದು ಟೈಮ್ ಆದ್ರೂ ಆಯಿತು, ಒನ್ ಟೈಮು ಇಲ್ಲ 2 ಟೈಮ್ಸ್ ಆದ್ರೂ ಇದು ಐಬ್ರೋಗೆ ಹಚ್ಚಿದರೆ ಡಾರ್ಕ್ ಆಗುತ್ತೆ. ಇನ್ನೊಂದು ಏನಂತೀರಾ? ನಾಲ್ಕನೇ ಟಿಪ್ಸು ಹರಳೆಣ್ಣೆ. ಹರಳೆಣ್ಣೆ ಅಜ್ಜಿ ಕಾಲದ ಟಿಪ್ಸು, ಅದು ಹಳೆಯ ಕಾಲದ್ದು. ಅದು ನನ್ನ ಹತ್ರ ಇಲ್ಲ, ಸಾರಿ, ಹರಳೆಣ್ಣೆ ಖಾಲಿಯಾಗಿದೆ, ತರಿಸ್ಬೇಕು. ಹರಳೆಣ್ಣೆನ ನೈಟು ಹಚ್ಚಿ ಮಲಗೋದ್ರಿಂದ, ಬೆಳಗ್ಗೆ ಎದ್ದು ವಾಶ್ ಮಾಡೋದ್ರಿಂದ ಐಬ್ರೋಸ್ ತುಂಬ ಡಾರ್ಕ್ ಆಗುತ್ತೆ, ಚೆನ್ನಾಗಾಗುತ್ತೆ. ಈ 4 ಟಿಪ್ಸು ಮಾಡಿ ನೋಡಿ, ನಿಮ್ಮ ಐಬ್ರೋ ಕೂಡ ಡಾರ್ಕ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.